ಜಸ್ಟ್ ಈ ಟೋಪನ್ ತೆಗೆದ್ರಿ ಮ್ಯಾಗಿಂದ್ರದ ಇಲ್ಲಿ ಒಳಗೆ ಕರೆಂಟ್ ಸಪ್ಲೈ ಆಗೋ ಜಾಗದಾಗ ಇರಿವಿ ಬಂದು ಕೂತಿದ್ವಿ ರೀ. ಇರಿವಿ 1 ಕೋಟಿ ರೂಪಾಯಿ ಮಿಷಿನ್ ನೋಡ್ರಿ ಅದು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my new blog. So ಈಗ ನಾ ಹೊಂಟಿದ್ದೀನಿ ರೀ ಹೊಲಕ್ಕೆ, ಯಾಕಂದ್ರೆ ಮಿಸ್ತ್ರಿ ಬರೋದರು. ಸೊ ಆಟೋ ಬಂದು ಐತೆ ರಿಪೇರಿ ಮಾಡಕ್ಕೆ ಬರೋದರು. ಸೊ ಹಾಗಾಗಿ ಈಗ ಹೋಗುನ್ ಬರೀ ಹೊಲಕ್ಕೆ ಹೋಗಿ ಅದು ನೋಡ್ಕೊಂಡು ಬಂದು ಆಮೇಲೆ ಹೋಗೋಣ ನಿಪ್ಪಾಣಿಗೆ. ಸೊ ಈ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತೈತಿ, ಯಾರು ಸ್ಕಿಪ್ ಮಾಡಿದ್ರೆ ನೋಡಿರಿ. ಸೊ ಬರ್ರಿ ನೋಡೋಣ ಮುಂದೆ ಏನಾಗ್ತೈತಿ. ಸೊ ಈಗ ಮೇಸ್ತ್ರಿ ಬರದಾರ ರೀ, ಬೋರ್ ಬಂದು ಬಿದ್ದದ ರಿಪೇರಿ ಮಾಡಕ್ಕೆ. ಸೊ ಅವ್ರು ಬರೋ ತನಕ ಇಲ್ಲಿ ಮೇವು ಮಾಡಿರ್ತೇನೆ, ಮೇವು ಮಾಡೋಣಂತ ಬರೀ ಬಂದು ಕೂಡಲೇ ಬ್ಲಾಗ್ ಬಂದು ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ಗಾಳಿ ಜಾಸ್ತಿ ಇರೋದ್ರಿಂದ ಸೌಂಡ್ ನೆಟ್ ಕೇಳತ್ತಿಲ್ಲ. ಸೊ ಬರೀ ನೋಡೋಣ ಮುಂದೆ ಏನಾಗ್ತೈತಿ ಅಂತ. ಸೊ ಸ್ಟೇಟ್ಯೂನ್ ಆಗಿರ್ರಿ. ಆಟೋನ ಸ್ಟಾರ್ಟ್ರೇ ಹೇಳಂಗಿಲ್ಲ ರೀ.
ಅದು.
ಇರಿವಿ ಕೊಂಡಾನ ಸ್ಟಾರ್ಟರ್ ಬೀಳಕೊಂಡಾನಿಲ್ಲ ಅಂದ್ರೆ ಹೇಳಂಗಿಲ್ಲ ರೀ.
ಚಲೋ ಐತಿ.
ನಮಗೆ ಏನು ಬೋರ್ ಸುಟ್ಟಿದ್ದೇನೋ ಏನು ಗೊತ್ತಾಗತ್ತೆ ರೀ, ಒಟ್ಟು ತಿಳಿವತ್ತೇನು ಹತ್ರ ಇದ್ರ ಮ್ಯಾಗ ಇರಿವಿ ಕೂತದ ಖುಷಿ. ಚಲೋ ಐತನ್ರಿ.
ಐತ್ರಲ್ಲ.
ಅಂದ್ರೆ ನಾವು ಸ್ಟಾರ್ಟರ್ ಹಿಂಗೆ ಖಾಲಿ ಎವಿಸ್ ನೋಡೋಣ ಇದ್ರ ಹಿಂಗೆ ಸ್ಪಾರ್ಕ್ ಆದಂಗೆ ಐತ್ರಲ್ಲ, ಆಗ ಹಂಗೆ ಆಗಾಕತ್ತಿರ. ನಾ ಅನ್ಕೊಂಡು ಬಹುಶಃ ಎಲ್ಲಿ ಏನು ಶಾರ್ಟ್ ಆಗೈತೆ ಅಂತ ನಾನು ಅನ್ಕೊಂಡು. ಈಗ ಸೀಸನ್ದಾಗ ಒಗಿತಿದ್ರಿ ಫುಲ್ ಖರೇ ಮಾರ್ಚ್.
ಹಾಂ. ಇವು ನೆಲಕ್ಕೆ ನಿಮ್ಗೆ ಬ್ಯಾಸಿಗೆ ಬೇಕಿರ್ತದ.
ಹಾಂ, ಒಟ್ಟು ನೀರು ಪೋಡ್ಸಂಗಿಲ್ಲ ರೀ, ನೀರು ಭಾಳ ಗಣ್ಣ. ಬೋರ್ ಪ್ರಾಬ್ಲಮ್ ಆಗಿತ್ತು ಏನ್ರಲ್ರಿ. ಸೊ ಮೇಸ್ತ್ರಿ ಬಂದರು, ಜಸ್ಟ್ ಈ ಟೋಪನ್ ತೆಗೆದ್ರಿ ಮ್ಯಾಗಿಂದ್ರದ ಇಲ್ಲಿ ಒಳಗೆ ಈ ಪೇಸ್ದಾಗ ಐತಿಲ್ಲ ಕರೆಂಟ್ ಸಪ್ಲೈ ಆಗೋ ಜಾಗದಾಗ ಇರಿವಿ ಬಂದು ಕೂತಿದ್ವಿ ರೀ. ಇರಿವಿ ಅದು ಒಂದು ನಾಲ್ಕೈದು ಇರಿವಿ ಇದ್ದು ಅಷ್ಟೆ. ಆ ಇರಿವಿ ಕೂತದಕ್ಕೆ ವೈರ್ ಟಚ್ ಆಗೋಲಾಗಿತ್ತು ರೀ ಒಳಗೆ. ಸೊ ಅದನ್ನು ಟೋಪನ್ ಬಿಚ್ಚಿ ಇರಿವಿ ತೆಗೆದು ಟೋಪನ್ ಹಾಕಾಕ 200 ರೂಪಾಯಿ ಬಿಲ್ ಮಾಡಿರಿ. 200 ರೂಪಾಯಿ ಹಿಂಗೆ ಐತೆ ನೋಡ್ರಿ. ಅದಕ್ಕೆ ಸ್ವಲ್ಪ ನಾಲೆಜ್ ಇರ್ಬೇಕು ನಮಗೆ. ನಾನು ನೋಡಿನ ತೆಗೆದು ನಿನ್ನೆ ನನಗೆ ಖರೆ ನನಗೆ ಅರ್ಜೆಂಟ್ ವೈರೆಲ್ಲ ಚೆಕ್ ಮಾಡೀನಿ ರೀ ನಾ, ವೈರ್ದಾಗ ಏನು ಗೊತ್ತಾಗಲಿಲ್ಲ ನನಗೆ. ಸೊ ನಾನು ಅನ್ಕೊಂಡೆ ಬಹುಶಃ ಎಲ್ರಿ ಫಾಲ್ಟ್ ಇರ್ಬೇಕದ ಅಥವಾ ನಾ ಏನಾರ ಮಾಡಕ್ಕೆ ಹೋಗಿ ಮತ್ತು ಮೋಟ್ರ್ ಗೀಟ್ರ್ ಸುಟ್ಟತ್ತಂತ ಸುಮ್ಮ ಇದ್ನು. ಬರೀ ಟೋಪನ್ ತೆಗೆದು ಟೋಪನ್ ಹಾಕಾಕ ಭಾಳ ದೂರಿಂದ ಬಂದಿಲ್ಲ ಅವ್ರ, 5 ಕಿಲೋಮೀಟ್ರಿಂದ ಬಂದವರು, 200 ರೂಪಾಯಿ ಬಿಲ್ ಮಾಡ್ರಿ. ಏನು ಮಾಡೋಕ್ಕಾಗಲ್ಲ ಕೊಡಕ್ಕೆ. ಹಿಂಗೆ ಐತೆ ನೋಡ್ರಿ ರೈತರದ್ದು ಏನು ಹೋಯ್ತು. ಸೊ ಈಗ ಬೋರ್ ಚಲೋ ಆಗೈತೆ ನೋಡ್ರಿ, ಎಷ್ಟು ನೀರು ಬಿಗ್ಯಾದೈತಿ.
ಬಾವ್ಯಾಗ ನೀರಂತೂ ಇಲ್ಲಿ ಹೋಗಿದಾವ್ರಿ. ಇವತ್ತು ನೈಟ್ ಅಂದ್ರೆ ಎಲ್ಲ ತುಂಬೈತಿ ಬಾವಿ ಈಗ. ನಾ ಬಂದೆ ನೋಡ್ರಿ ಹೊಲಕ್ಕೆ ಈಗ ನೀರು ಉಣ್ಸಕ ಗೋಧಿಗೆ ಮತ್ತೆ. ಸೊ ಸ್ವಲ್ಪ ದನಿ ಕುದೀತಿ, ಅಡ್ಜಸ್ಟ್ ಮಾಡ್ಕೊರಿ. ಯಾಕಂದ್ರೆ ಮೊನ್ನೆ ಜಾತ್ರೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಬ್ಲಾಗ. ಸೊ ಅಲ್ಲಿ ನೀರು ಚೇಂಜ್ ಆಯಿತು, ಸ್ವಲ್ಪ ಐಸ್ ಕ್ರೀಮ್ ತಿನ್ನು, ಅದಕ್ಕೋಸ್ಕರ ದನಿ ಕುದೀತಿ, ಸ್ವಲ್ಪ ದನಿ ಸ್ವಲ್ಪ ಚೇಂಜ್ ಆದಂಗೆ ಆಗೈತಿ. ಸೊ ನಿನ್ನ ಮೆಡಿಸಿನ್ ತೊಗೊಂಡ್ರಿ ದವಾಖಾನೆಗೆ ಹೋಗಿದ್ನು. ಸೊ ಈಗ ಬೆಳಿಗ್ಗೆ ಬಂದೆ ನೋಡ್ರಿ ಗೋಧಿಗೆ ನೀರು ಉಣ್ಸಕ್ಕೆ. ಸೊ ಈ ಥರ ಬಂದೈತಿ ನೋಡ್ರಿ ನಮ್ಮದು ಗೋಧಿ. ಆಮೇಲೆ ಜೋಳ ಈ ಥರ ಐತಿ ನೋಡ್ರಿ. ಸೊ ನೀರೆಷ್ಟು ಬರತೈತಿ, ಆ ಕಡೆ ಸ್ವಲ್ಪ ಚಾಲು ಮಾಡಿದೆನು. ಸೊ ಅಲ್ಲಿ ಬಿಟ್ಟಿದ್ದೇನೆ ರೀ. ಸೊ ಇದನ್ನು ಉಣ್ಸ್ಕೊಳಂತ, ಇದು ಉಣ್ಸ್ಕೊಂಡು ಮತ್ತು ಕಬ್ಬಿಗೆ ನೀರು ಚಾಲು ಮಾಡೋದೈತಿ. ಕಬ್ಬಿಗೆ ನೀರು ಚಾಲು ಮಾಡ್ತೇನೆ ರೀ ಈಗ ಅದಾದ ಕೂಡಲೇ. ಸೊ ಬರ್ರಿ ಹೋಗೋಣ, ಮುಂದೆ ಐತೆ ನೋಡೋಣ ಅಂತ ಸ್ಟೇಟ್ ಹಾಕ್ರಿ. ಸೊ ಜೋಳ ತನಿ ತೋರಿಸ್ತೇನೆ ನೋಡ್ರಿ ಈಗ ಯಾವ ಥರ ಕಾಳಾಗದಾವ ಅಂತ ನೋಡ್ರಿ. ಎಲ್ಲ ಸ್ವಲ್ಪ ಹಾಲ್ಗಳಾಗ್ಯದಾವ ಈಗ, ಇನ್ನು ಬಿರ್ಸಾಗ್ತಾವೆ. ಸೊ ನೋಡ್ಬೋದು ಎಲ್ಲ ಕಾಳು ರೆಡಿ ಆಗಿದಾವೆ ಈಗ, ಪೂರ್ತಿ ಹಾಲ್ಗಳಾಗ್ಯದಾವೆ ರೀ. ಇನ್ನು ಭಾಳ ಇನ್ನೊಂದು 15 ದಿನ 20 ದಿನದ ಒಳಗೆ ಪೂರ್ತಿ ತೆನ್ನಿ ರೆಡಿ ಆಗ್ತಾವೆ, ಇವಾಗ ಕುರಿಯೋಂಗೆ ಆಗ್ತಾವೆ. ಸೊ ಈ ಥರ ಬಂದೈತೆ ನೋಡ್ಬೋದು ನೀವು. ಸೊ ಆ ಕಡೆ ಸ್ವಲ್ಪ ಖಡಕ್ ಜಾಸ್ತಿ ಐತೆ ದೀನಿ ಐತೆ, ಅದಕ್ಕೆ ಸ್ವಲ್ಪ ಗಿಡ್ಡ ಐತ್ರಿ. ಈ ಕಡೆ ಚಲೋ ಐತಿ ನೆಲ ಅಂತಲೇ ಅದಕ್ಕೆ ಈ ಥರ ಬಂದೈತಿ ನೋಡಿ. ಸೊ ಹೊಲದಿಂದ ನನಗೆ ಉಣ್ಸ್ಕೊಂಡು ಮನೆದು ಆಯ್ತು ರೀ ಈಗ. ಸೊ ಈಗ ಟೈಮ್ ಆಗದ ಮೈತಿ, 3 ಗಂಟೆ ಆಗದ ಮೈತ್ರಿ ಈಗ. ಸೊ ಈಗ ಚಹಾ ಮಾಡ್ಕೊಂಡು ಕುಡಿನಂತ ಆಮೇಲೆ ಹೋಗೋನು ಕಂಪ್ನಿಗೆ. ಸೊ ಬಂದ ಕೂಡಲೇ ನೋಡ್ರಿ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿನು. ಸೊ ಈಗ ಹೋಗಿ ಚಹಾ ಮಾಡ್ಕೊಂಡು ಕುಡಿನಂತ ಕುಡ್ದ ಕಂಪ್ನಿಗೆ ಹೋಗೋನು ಬರ್ರಿ. ಸೊ ಡ್ಯೂಟಿಗೆ ಹಾಕೊಂಡು ಹೋಗಿ ಪ್ಯಾಂಟ್ ತೆಗೆದಿಟ್ಟೇನು ರೀ ಇಲ್ಲಿ, ಟೀ ಶರ್ಟ ಒಳಗೈತಿ. ಬರೀ ಚಹಾ ಮಾಡೋಣ ಅಂತ, ಬರೀ ಚಹಾ ಬೋಗನೆ ಅಲ್ಲಿದ್ದ ಬಟ್ಟೆ ತ್ರಾಗ ಮಾಡೋಣ. ಮುಜಿ ತೊಳ್ಯಾಕೆ ಹೋದ್ರೆ ಕಾಣಿಸ್ತೈತಿ. ಗ್ಯಾಸ್ ಸ್ಟಾರ್ಟ್ ಮಾಡ್ಕೊಂಡು ಹಾಲು ಒಂದು ಕಪ್ ಹಾಕ್ಕೊಂಡೇನಿ ರೀ ಈಗ, ಒಂದು ವಟ್ಕ. ಚಹಾ ಪುಡಿನ ಖಾಲಿ ಆಗೈತಿ, ಬಟ್ ಇದ್ರಾಗ ತೊಗೊಂಡೇನು ಚಹಾ ಪುಡಿ. ಸೊ ಈಗ ಹತ್ರ ಶುಂಠಿ ತೊಗೊಂಡೇನು ಫ್ರಿಜ್ದಾಗಿಂದ, ಶುಂಠಿ ಹಾಕೋಣಂತ ಬರ್ರಿ. ಶುಂಠಿನೂ ಹಾಕೊಂಡೇನಿ ಈಗ. ಜಸ್ಟ್ ಮಿಸ್ ಚಹಾ ಹೋಗ್ತೈತೆ ನೋಡಿಲ್ಲ ಅಂದ್ರೆ ಈಗ ಏನು ಮಾಡೋರು. ಚಹಾ ರೆಡಿ ಆಯಿತು. ಸೊ ಬರೀ ಚಹಾ ಕುಡಿಯೋಣ ಅಂತ ಬಿಸ್ಕೆಟ್ ತಿನ್ನತ್ತೆ ನೋಡ್ರಿ ಈಗ. ಬರೀ ಚಹಾ ತಿನ್ನು.
1 ಕೋಟಿ ರೂಪಾಯಿ ಮೆಷಿನ್ ನೋಡ್ರಿ ಅದು. ಏನು ನೋಡತ್ತೀರ ಅಲ್ಲದ? ನೀವು ಒಂದು ಹರಿರಲ್ಲ. ಸೊ ಕೂದಲ ಭಾಳ ಬಂದವ ನೋಡ್ಬೋದು ನೀವು, ಈ ಥರ ಬಂದವ್ರಿ. ಸೊ ಅದಕ್ಕೆ ಸೊ ಈ ತಲೆಗೆ ಹೇರ್ ಕಲರ್ ತೊಗೊಂಡು ನಾನು ಬ್ಲ್ಯಾಕ್ ನಿಶಾ ಅಂತ ಐತ್ರಿ 15 ರೂಪಾಯಿ. ಸೊ ಈಗ ನಾ ಸಲೂನ್ ಕೊಂಡಿನ ಕಟಿಂಗ್ ಮಾಡ್ಕೊಂಬರಕ. ಸೊ ಬರ್ರಿ ಹೋಗೋಣಂತ. ಸೊ ಹೋಗೋಣ ಬರ್ರಿ, ಕಟಿಂಗ್ ಮಾಡ್ಕೊಂಡು ಬರೋಣಂತ ನಡ್ರಿ. ಸೊ ನೋಡ್ರಿ, ಸಲೂನ್ಗೆ ಹೋಗಿ ಕಟಿಂಗ್ ಅದು ಮಾಡ್ಕೊಂಡು ಸ್ವಲ್ಪ ಹೇರ್ ಕಲರ್ ಮಾಡ್ಕೊಂಡೇನು ರೀ. ಸೊ ಮೆಹಂದಿ ಯೂಸ್ ಮಾಡ್ಕೊಂಡೇನು ತಲೆಗೆ, ಯಾಕಂದ್ರೆ ಸ್ವಲ್ಪ ಬಿಳಿ ಕೂದಲಾಗಿದ್ದು ಅಂತ ಅದಕ್ಕೆ. ಸೊ ಅದು ಮುಗಿಸ್ಕೊಂಡು ಬರುವ ಹಾದ್ಯಾಗ ನಮ್ಮ ಹೊಲ ಐತಿ, ಕಡ್ಲಿ ಹೊಲ ನೋಡಕ್ಕೆ ಬಂದೆ ನೋಡ್ರಿ. ಕಡ್ಲಿ ಈ ಥರ ಕಾಯಿ ಆಗಿದಾವ್ರಿ ಈಗ ನೋಡ್ಬೋದು ನೀವು. ಸೊ ಇನ್ನು ಮನೆಗೆ ಹೋಗೋಣ ರೀ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗೋಣ, ಮಸ್ತ್ ಪಕ್ಕಿ ಮಸ್ತ್ ಪಕ್ಕಿ ಫ್ರೆಶ್ ಅಪ್ ಆಗಿ ಆಮೇಲೆ ಊಟ ಅದು ಮುಗಿಸ್ಕೊಂಡು ಬಂದೇನು. ಆಮೇಲೆ ಚಾ ಅದು ಕುಡಿಯೋಣಂತ. ಸೊ ನೋಡೋಣ ಮುಂದೇನಾಗ್ತೈತಿ, ಅಲ್ಲಿವರೆಗೂ ಸ್ಟೇಟ್. ಸೊ ಇದಾಗಿತ್ತು ರೀ ಇವತ್ತಿನ ಒಂದು ಬ್ಲಾಗ್. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೇನೆ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಪಕ್ಕಾ ಡಿಸ್ಲೈಕ್ ಮಾಡಿರಿ. ಮತ್ತೆ ಸಿಗೋಣ ಅಂತ ನೆಕ್ಸ್ಟ್ ಬ್ಲಾಗ್ನಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.